ಜಾತಿ ಗಣತಿ ಅಂತ ಸಾರ್ವಜನಿಕವಾಗಿ ಚರ್ಚೆಯಲ್ಲಿರುವುದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ವರದಿ. ಅದರೊಟ್ಟಿಗೆ ಆ ವರದಿ, ಆ ದತ್ತಾಂಶ ಏನಿದೆ, ಡೇಟಾ ಸಂಗ್ರಹ ಮಾಡಿದ ಅದರ ಆಧಾರದ ಮೇಲೆ ನಾವು ನನ್ನ ಅಧ್ಯಕ್ಷತೆಯಲ್ಲಿದ್ದಂಥ ಆಯೋಗ ಸರ್ಕಾರಕ್ಕೆ ಒಂದು ವರದಿಯನ್ನು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಕೊಟ್ಟಿದ್ದೇವೆ. ಆ ಒಂದು ದತ್ತಾಂಶವನ್ನು ಸಂಗ್ರಹ ಮಾಡಿದಂಥದ್ದು ಹಿಂದೆ ಮಾನ್ಯ ಕಾಂತರಾಜ್ ಅವರು ಅಧ್ಯಕ್ಷರಾಗಿದ್ದಾಗ. ಅದರಲ್ಲಿ ಕೇವಲ ಕಾಂತರಾಜ್ ಅವರು ಮಾಡಲಿಲ್ಲ. ಕಾಂತರಾಜ್ ಅವರ ಅಧ್ಯಕ್ಷತೆಯಲ್ಲಿ ಪ್ರತಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಕಂದಾಯ ಇಲಾಖೆಯ ಅಧಿಕಾರಿಗಳು ಮತ್ತು ಶಿಕ್ಷಕ ವರ್ಗದವರು ಶಿಕ್ ಎಲ್ಲ ದತ್ತಾಂಶವನ್ನು ಸಂಗ್ರಹ ಮಾಡಿದರು. ಅದನ್ನು ಸಂಗ್ರಹ ಮಾಡಲಿಕ್ಕೆ ಹೋಗುವ ಮುಂಚೆ ಅದರ ಬಗ್ಗೆ ಮಾಹಿತಿಯನ್ನು ಕೊಟ್ಟು ತರಬೇತಿಯನ್ನು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಆಗಿದೆ. ಅವರು ಹಳ್ಳಿ ಹಳ್ಳಿಯಲ್ಲಿ ಹೋಗಿ ಪಟ್ಟಣ ಪ್ರದೇಶ ಎಲ್ಲ ಮನೆಗಳಿಗೆ ಭೇಟಿಯನ್ನು ಕೊಟ್ಟು ಸಂಗ್ರಹವನ್ನು ಮಾಡಿದಂಥದ್ದು. ಅದರಲ್ಲಿ ಸುಮಾರು ಒಂದು ಲಕ್ಷ ಮೂವತ್ತು ಸಾವಿರ ಮೂವತ್ತು ಮೂವತ್ತು ಮೂವತ್ತ್ಮೂರು ಸಾವಿರ ಶಿಕ್ಷಕರು ಮತ್ತು ಕಂದಾಯ ಇಲಾಖೆಯ ಅಧಿಕಾರಿಗಳು ಸೇರಿದರೆ ಒಂದು ಲಕ್ಷ ಅರವತ್ತಾರು ಸಾವಿರ ಏನೋ ಅಧಿಕಾರಿಗಳು ಸೇರಿ, ಶಿಕ್ಷಕರನ್ನು ಸೇರಿ ದತ್ತಾಂಶವನ್ನು ಸಂಗ್ರಹವನ್ನು ಮಾಡಿದಂಥದ್ದು. ಅದನ್ನು ಭಾರತ್ ಎಲೆಕ್ಟ್ರಾನಿಕ್ಸ್ನವರು ಸ್ಟೋರ್ ಮಾಡಿದಂಥದ್ದು. ಅದು ಸಂಪೂರ್ಣವಾಗಿ ಅವರ ಹತ್ರ ಇತ್ತು ಅದು ದತ್ತಾಂಶ, ಬೇರೆ ಯಾರಿಗೂ ಸಿಕ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಅದರ ಬಗ್ಗೆ ಚರ್ಚೆಯನ್ನು ಕೇಳಿದೆ. ಕಾಂತರಾಜ್ ಅವರು ಮತ್ತು ಜಯಪ್ರಕಾಶ್ ಹೆಗ್ಡೆ ಅವರು ಮನೆ ಮನೆಗೆ ಹೋಗಿದಾರ ಅಂತ. ಕಾಂತರಾಜ್ ಮತ್ತು ಜಯಪ್ರಕಾಶ್ ಹೆಗ್ಡೆ ಅವರು ಆಯೋಗದ ಅಧ್ಯಕ್ಷರಷ್ಟೇ. ಸಂಗ್ರಹವನ್ನು ಮಾಡಿದಂಥದ್ದು ಶಿಕ್ಷಕ ವರ್ಗದವರೇ ಮತ್ತು ಕಂದಾಯ ಇಲಾಖೆಯ ಅಧಿಕಾರಿಗಳು ಅದಕ್ಕೆ ಸಹಕಾರ ಕೊಟ್ಟಂಥದ್ದು ಬಿಟ್ಟರೆ ಆಯೋಗದ ಅಧ್ಯಕ್ಷ ಅಥವಾ ಸದಸ್ಯರು ಇದನ್ನು ಸಂಗ್ರಹ ಮಾಡಲಿಕ್ಕೆ ಹೋಗಲಿಲ್ಲ. ನಾವು ಆಯೋಗದವರು ರಾಜ್ಯದಾದ್ಯಂತ ಪ್ರವಾಸವನ್ನು ಮಾಡಿದ್ದೇವೆ. ಬೇರೆ ಬೇರೆ ಜಾತಿಯ ಸಣ್ಣ ಪುಟ್ಟ ಜಾತಿಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಗುಣಮಟ್ಟವನ್ನು ಅಧ್ಯಯನ ಮಾಡಲಿಕ್ಕೆ ಹೋಗಿದ್ದೇವೆ. ಆದರೆ ಈ ಒಂದು ಸಂಗ್ರಹವನ್ನು ಮಾಡಿದಂಥದ್ದು ನಂತರ ಶಿಕ್ಷಕರು ಅಧಿಕಾರಿಗಳು ಅದೇ ಅವರು ಹೋಗಲೇ ಇಲ್ಲ ಅನ್ನುವಂಥ ಅಭಿಪ್ರಾಯ ಸರಿಯಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಅಂದ್ರೆ ಸ್ವಲ್ಪ ಸೀಮಿತ ಅವಧಿ ಅಂತ ಹೇಳ್ಬೋದು. ನಿಮಗೆ ಒಂದು ತೃಪ್ತಿ ಇದೆಯಾ ಆಯೋಗಕ್ಕೆ? ಅಂದ್ರೆ ಎಲ್ಲರಿಗೂ ನ್ಯಾಯ ಒದಗಿಸಿದ್ದೇವೆ ಎಂಬ ತೃಪ್ತಿ ಉಂಟಾ?
ಖಂಡಿತ ತೃಪ್ತಿ ಇದೆ.
ಅಥವಾ ಇನ್ನು ಅವಕಾಶ ಬೇಕಿತ್ತು, ಚುನಾವಣೆ ಕಾರಣಕ್ಕೆ ಬೇಗ ಕೊಡ್ಲಿಕ್ಕೆ ಹೇಳಿದ್ರು?
ಇಲ್ಲ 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 ನಾವು ಅದಕ್ಕೆ ಎರಡು ಬಾರಿ ಅವಕಾಶವನ್ನು ಕೇಳಿ ಸರ್ಕಾರ ಕೊಟ್ಟಿದೆ. ಅದರಿಂದ ನಮಗೆ ಎಷ್ಟು ಅವಕಾಶ ಬೇಕಿತ್ತು ಅಷ್ಟು ಅವಕಾಶ ಸರ್ಕಾರ ನಮ್ಗೆ ಕೊಟ್ಟಿದೆ. ಹಾಗೆ ಮಾಡಿದ್ದೇವೆ ನಾವು.
ಸೊ ಎಲ್ಲ ವರ್ಗಕ್ಕೂ ನಿಮ್ಮ ಪ್ರಕಾರ ನ್ಯಾಯ.
ಎಲ್ಲ ವರ್ಗಕ್ಕೂ ನ್ಯಾಯ ಸಿಕ್ಕಿದೆ ಅಂತ ತೃಪ್ತಿ ಇದೆ. ಅದನ್ನು ಬಿಡುಗಡೆ ಆದ ನಂತರ ಅವರು ಅದನ್ನು ನೋಡಿ ಚರ್ಚೆ ಆಗ್ತದೆ. ಆಗಲೂ ಉತ್ತರ ಹೇಳಲಿಕ್ಕೆ ಬರ್ತೇನೆ ನಾನು.
ಸರ್, ಇದು ರೆಕಮೆಂಡೇಶನ್ ಪಾರ್ಟಲ್ಲಿ, ನಿಮ್ಮ ರಿಪೋರ್ಟಲ್ಲಿ ರೆಕಮೆಂಡೇಶನ್ ನಿಮ್ಮ ರಿಪೋರ್ಟಲ್ಲಿ ರೆಕಮೆಂಡೇಶನ್ ಪಾರ್ಟಲ್ಲಿ ಈ ರಿಸರ್ವೇಷನ್ ಮ್ಯಾಟ್ರಿಕ್ಸ್ ಏನಾದರೂ ಚೇಂಜ್ ಆಗುವ ರೆಕಮೆಂಡೇಶನ್ ಇದೆಯಾ ಪಾರ್ಟ್ ಏನಾದರೂ?
ಇದು ಯಾವ ರಿಸರ್ವೇಷನ್ ಅವರಿಗೆ ಅದೇ so education and employment reservation ಬಗ್ಗೆ ಮಾತ್ರ ನಮ್ಗೆ ಬರಲಿಕ್ಕಿರುವಂಥದ್ದು. ಇದರಲ್ಲಿ ಪೊಲಿಟಿಕಲ್ ಇಲ್ಲ.
ಅದರಲ್ಲಿ ಮೇ ಅದರಲ್ಲಿ ಮೇಜರ್ ಇದೆಯಾ ಸರ್?
ಪೊಲಿಟಿಕಲ್ ರಿಸರ್ವೇಷನ್ ಬೇರೆ ಸಮಿತಿಯನ್ನು ಮಾಡಿದರು. ಜಸ್ಟಿಸ್ ಭಕ್ತವತ್ಸಲ ಅವರ ಅಧ್ಯಕ್ಷತೆಯಲ್ಲಿ ಒಂದು ಆಯೋಗ ರಚನೆ ಆಗಿತ್ತು. ಅವರು ಅದಕ್ಕೆ ವರದಿಯನ್ನು ಕೊಟ್ಟಿದ್ದಾರೆ. ನಾವು ಕೊಟ್ಟಂಥದ್ದು ಕೇವಲ ಎಜುಕೇಷನ್ ಮತ್ತು ಎಂಪ್ಲಾಯ್ಮೆಂಟಿಗೆ ಮಾತ್ರ ಕೊಟ್ಟಂಥದ್ದು. ಈ ಹಿಂದೆ ಯಾವ ರೀತಿ ಒಂದು ಮೀಸಲಾತಿ ಪಟ್ಟಿ ಇತ್ತು ಅದನ್ನು ಕಂಟಿನ್ಯೂ ಮಾಡಿದ್ವಿ.
ಎಜುಕೇಶನ್.
ಯಾವುದು ಸೇರಿರಲಿಲ್ಲ ಪಾಪದವ್ರದ್ದು ಕೆಲವುದು ಇನ್ನೂರು ಮುನ್ನೂರು ಸಾವಿರ ಜಾತಿ ಇದ್ದವರಿದ್ದಾರೆ, ಅವ್ರದ್ದು ಈವರೆಗೆ ಸೇರಿರಲಿಲ್ಲ. ಅವರಿಗೆ ಒಂದು ನ್ಯಾಯ ಕೊಟ್ಟಿದ್ದೇವೆ. ಈಗ ಅವರಿಗೆ ಧ್ವನಿಯೂ ಇರಲಿಲ್ಲ,
ಅಂದರೆ ನಿಮ್ಮ ಮೀಸಲಾತಿ ಬಗ್ಗೆ ನೀವು ಶಿಫಾರಸು ಮಾಡಿದ್ದೀರಿ, ಇಷ್ಟಿಷ್ಟು ಕೊಡ್ಬೋದು ಅಂತ.
ಕೊಡಬೇಕು ಅಂತ. ಅದನ್ನು ಸರ್ಕಾರಕ್ಕೆ ಬಿಟ್ಟಂಥದ್ದು, ಒಪ್ಪುದು ಬಿಡುವಂಥದ್ದು.
ನೀವು ರೆಕಮೆಂಡ್ ಮಾತ್ರ ಮಾಡಿದ್ದೀರಾ ಹಾಗಿದ್ರೆ?
ನಮ್ಮದು ರೆಕಮೆಂಡೇಶನ್ ಮಾತ್ರ.
ಎಲ್ಲ ಎಲ್ಲ ಜಾತಿಗಳಿಗೆ ಎಷ್ಟು ಕೊಡ್ಬೋದು?
ನಾವು ಯಾವ ಬೇಸಿಸ್ನಲ್ಲಿ ಮಾಡಿದ್ದೇವೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟು ಅದರೊಟ್ಟಿಗೆ ರೆಕಮೆಂಡೇಶನ್ ಕೊಡ್ತೇವೆ ಸರ್.
ಪ್ರತ್ಯೇಕ ಜಾತಿ ಜಾತಿ ಮೀಸಲಾತಿ ಬೇರೆ ರೀತಿ ಇದೆಯಾ?
ಅಲ್ಲ, ಕೆಲವು ಜಾತಿಗಳು ಈಗ ಅಲ್ಲಿ backward, more backward, most backward ಮೂರು ಪ್ರವರ್ಗ ಇದೆ. ಅದಕ್ಕೆ ರೇಷಿಯೋ ಕೊಡಬೇಕಾಗ್ತದೆ, ಎಷ್ಟೆಷ್ಟು ಪರ್ಸೆಂಟ್ ಯಾವುದಕ್ಕೆ ಮೀಸಲಾತಿ ಕೊಡ್ಬೋದು ಅಂತ.
ಈ ಮೀಸಲಾತಿ
ಮೋಸ್ಟ್ ಬ್ಯಾಕ್ವರ್ಡ್ನವ್ರಿಗೆ ಸ್ವಲ್ಪ ಜಾಸ್ತಿ ಕೊಡಬೇಕಾಗ್ತದೆ, ಯಾಕಂದ್ರೆ ಅವ್ರಿಗೆ ಯಾವ ಬೆನಿಫಿಟ್ ಸಿಕ್ಕಿರೋದಿಲ್ಲ.
ಈ ಮೀಸಲಾತಿ ಪ್ರಮಾಣದಲ್ಲಿ ಹೆಚ್ಚಳ ಏನಾದರೂ ಮಾಡಿದ್ದೀರಾ?
ಅದು ವರದಿಯನ್ನು ಸರ್ಕಾರ ಕೊಟ್ಟದ್ದು, ತೀರ್ಮಾನ ಸರ್ಕಾರಕ್ಕೆ ಬಿಟ್ಟಂಥದ್ದು. ನಾವು ಅದನ್ನು ಹೇಳಲಿಕ್ಕೆ ಬರೋದಿಲ್ಲ, ಕೊಟ್ಟಿದ್ದೇವಾ ಇಲ್ವಾ ಅದರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಬರೋದಿಲ್ಲ.